ನಾಲ್ಕು ಮಂದಿ ನೆಗಣ ಮಕ್ಕಳ ತಾಯಿಗಳಿದ್ರೆ ಎಲ್ಲರಿಗೆ ನಮಸ್ಕಾರ ಮಾಡ್ದ, ನಾನೂರು ಧರ್ಮರಿಗೆ ನಮಸ್ಕಾರ ಮಾಡ್ದ. ಅಪ್ಪ ಇರಬೇಡ ನಾನು ಹೋಗ ಮುಖ ಆದ ಕಡೆ ನಾನು ಇನ್ ಹ್ಯಾಂಗ ಮಾಡ್ಲತ್ತೇಳಿ ಮುತ್ಯ ಸಿದ್ಧ ಗುರು ಸೋಮಲಿಂಗನ ಧ್ಯಾನ ಮಾಡಿ ಅಲ್ಲಿ ಬಾವಡಾ ಕ್ಷೇತ್ರ, ಬಾವಡಾ ಕ್ಷೇತ್ರ ಇಂದಾಪುರಕ್ಕಿಂತ ಮೊದಲ ಬುಳಾಕ್ಷದ ಎಲ್ಲಿ ಹೋಗ್ಯಾರ?
ಹೌದು.
ಶಿಂಗಣಾಪುರಕ್ಕೆ ಹೋಗಿ ಗುಡ್ಡದ ತೆಳಗ ಮಹಾದೇವನ ಭಕ್ತಿ ಮಾಡ್ತಾನ.
ಹೌದು ಹೌದು.
ಹಿಂದ ದೇವಳಿಗೆ ಹಬ್ಬ ಇತ್ತು, ನಿಮ್ಗೆಲ್ಲರಿಗೂ ಗೊತ್ತದ.
ಹೌದು. ಹೌದು.
ಸಿದ್ಧ ಮಹಾಲಿಂಗರಾಯ ಮುತ್ಯ ಗುರು ಬೀರದೇವರ ಸೇವಾ ಮಾಡುವ ಸಮಯದಾಗ ಹೋಮದ ಹೊಗೆ ಕೈಲಾಸಕ್ಕೆ ಹೋಗುದು ಇಂದಾಪುರ ಬುಳಾಕ್ಷಿದ್ದ ಮಹಾದೇವರ ಹಗಲೇಳು ಭಕ್ತಿ ಮಾಡೋದಕ್ಕಾಗಿ ಶಿಂಗಣಾಪುರ ಮಹಾದೇವ ಮುಂಡಾಸ ತರ್ತನ ಬುಳ್ಳೋಗ ಸಿದ್ಧಗ ಹಗಲು ಮುಂಡಾಸ ಆಗ್ತದ ಬಂಧುಗಳೇ.
ಹೌದು.
ಅಂಶದ ಮತ್ತೆ ಮಠ ಮನೆಯೊಳಗೆ ಸಬದ ಕೈ ಎತ್ತಿರುವಂತ ಮಾತದ.
ಹೌದು ಹೌದಾ.
ಅರಿಕೆರೆಯಿಂದ ಹೊನ್ನ ಬಿವರಿಗೆಗೆ ಬಂದರು.
ಹೌದು ಹೌದು.
ಮೈಲಾರ ಹಟ್ಟಿ ಮೊದಲಿನ ಜಾಗ ಯಾವ ಕುದುರೆ ಬಾಯನ ನೊರಿ ಎಲ್ಲಿ ಬಿತ್ತು ನೋಡು.
ಹೌದು ಹೌದು.
ಕಾಲ ಕೆದರಿ ಕುದುರೆ ಬಾಯನ ನೊರಿ ಬಿತ್ತು, ಭಂಡಾರ ಹೊಡೆದು ಭಂಡಾರ ಗುರುತಿಟ್ರು. ನಾನೂರ ಧರ್ಮರ ಮೈಲಾರ ಹಟ್ಟಿ ಮುರಿದು ಹೊನ್ನ ಬಿರುಗಿಯ ಮಾಡಿದ್ರು.
ಹೌದು ಹೌದು ಹೌದು.
ಧರ್ಮದ ಕಟ್ಟಿ ಕಟ್ಟಿ ನಾನೂರು ಧರ್ಮರು ವೈಭವದಿಂದ ಪ್ರಪಂಚದೊಳಗ ಗೃಹಸ್ಥದೊಳಗ ಕಾಲಿಟ್ರು.
ಹೌದು. ಹೌದು.
ಅವದು ಸಿದ್ಧನ ಮಡದಿ ಮಲ್ಲಾಬಾಯಿ, ಬಿಳಿಯಾಣ ಸಿದ್ಧನ ಮಡದಿ ಕೊಂತುಬಾಯಿ, ಸ್ವಾಮಣ ಮುತ್ಯನ ಮಡದಿ ಸ್ವಾಮಯಿ, ಕಲ್ಲು ಮುತ್ಯನ ಮಡದಿ ಕನಬಾಯಿ.
ಹೌದು. ಹೌದು ಹೌದು.
ನಾನೂರ ಧರ್ಮರಿಗೆ ನಾನೂರ ನೆಗಡಿ ಮಕ್ಕಳು.
ಹೌದಾ.
ಧರ್ಮರ ಮನೆಯೊಳಗ ಮಾಯಾ ಪ್ರೀತಿಯಿಂದ ಒಬ್ಬರಿಗೊಬ್ರು ಅಕ್ಕ ತಂಗಿಯರಂಗ ಸಂಸಾರ ಮಾಡ್ತಿದ್ರು, ದಿನ ಕಳೀತಿದ್ರು.
ಹೌದು ಹೌದು.
ಒಬ್ಬರ ಮಾತು ಒಬ್ಬರ ಮೀರ್ತಿದ್ರು ಹೊಲ ಬೆವರಿಗೆ ಒಳಗ.
ಹೌದು.
ಎಲ್ಲರಿಗೆ ಮಕ್ಕಳಾಗಿ ಹುಟ್ಟಿ ಬಂದ್ರು.
ಹೌದು.
ಯಾರಿಗೆ? ಅವದು ಸಿದ್ಧ, ಬಿಳೆಯಾಣ ಸಿದ್ಧ, ಸ್ವಾಮಣ ಮುತ್ಯ, ಕಲ್ಲು ಮುತ್ಯ, ನಾನೂರ ಧರ್ಮರಿಗೆ ಮಕ್ಕಳು ಹುಟ್ಟಿ ಬಂದ್ರು.
ಹೌದು.
ಅವದು ಸಿದ್ಧ ಮಲ್ಲುಬಾಯಿಗೆ ಐದು ಮಂದಿ ಮಕ್ಕಳು ಯಾರು?
ಯಾರ್ಯಾರಿಪ್ಪ?
ಸಾಲ್ದೊಡ್ಡಿ ಸಿದ್ಧ, ಅತನಿ ಮಳಗಾಲ ಸಿದ್ಧ, ಮರಬದ ಹೋಕ್ಷಿದ್ದ, ಬಡಚಿನಾಗ ಪುಡಿಯ ಕೆಂಚ ಸೋಮಯ್ಯ ದೇವರ. ಇವರು ಐದು ಮಂದಿ ತಂದಿ ಔದು ಸಿದ್ಧ, ತಾಯಿ ಮಲ್ಲುಬಾಯಿ ಮಕ್ಕಳು.
ಹೌದು ಹೌದು.
ಬಿಳಿಯಾಣ ಸಿದ್ಧ ಕೊಂತುಬಾಯಿ ಹೊಟ್ಟಿಗೆ ಐದು ಮಂದಿ ಯಾರ್ಯಾರು?
ಯಾರ್ಯಾರು?
ಇಂದಾಪುರ ಬಳಾಕ್ಷಿದ್ದ, ಹೊನಮುಡಿಯಾದ ಹೋಕ್ಷಿದ್ದ, ಉಗ್ರದ ಪದ್ಮಾಕ್ಷಿದ್ದ, ಪಂಚ ಪೂಜಾರಿಗೌಡ, ಅಚ್ಚಗೈದ ಶಿಲಿ ಸಿದ್ಧ.
ಹೌದು ಹೌದು.
ಇವರು ಐದು ಮಂದಿ ಮಕ್ಕಳು. ತಾಯಿ ನೇಳ ಕೊಂತುಬಾಯಿ, ತಂದಿ ಬಿಳಿಯಾಣ ಸಿದ್ಧನ ಮಕ್ಕಳು.
ಹೌದು ಹೌದು.
ಸ್ವಾಮಣ ಮುತ್ಯ ಸ್ವಾಂಬಾಯಿ ಹೊಟ್ಟೆಲಿ ಯಾರ್ಯಾರು?
ಹೌದು. ಯಾರ್ಯಾರು?
ಹಿರಿ ಮಲ್ಲಾಪುಡಿಯ, ಚಿಕ್ಕ ಮಲ್ಲಾಪುಡಿಯ, ತಿಕ್ಕೊಂಡಿ ಮುತ್ಯಪುಡಿಯ, ಬೆಳುಣಿಗೆ ಮಲಕಾರ ಸಿದ್ಧ, ಹತ್ತೂರದ ಹೋಗ್ಯಾಣ ಮುತ್ಯ.
ಹೌದು ಹೌದು.
ತಾಯಿ ನೇಳ ಸ್ವಾಂಬಾಯಿ, ತಂದಿ ಸ್ವಾಮಣ ಮುತ್ಯನ ಮಕ್ಕಳು ಇವರು.
ಹೌದು.
ಇನ್ನು ಕಣ್ಣು ಮುತ್ಯ ಕನಬಾಯಿ ಹೊಟ್ಟೆಲಿ ಆರು ಮಂದಿ ಮಕ್ಕಳು ಹುಟ್ಟ್ಯಾರ.
ಎಸ್ ಮಂದ್ರಿಪ್ಪ? ಹೌದು ಹೌದು. ಯಾರ್ಯಾರು?
ಕೌಲಗುಡದ ಕರೆವಾಕ್ಷಿದ್ದ ಗದ್ದಿನಕಿರಿ ಮಲಕಾರ ಸಿದ್ಧ ಇರುವಂದಿಗೆ ಈರು ಮಾದಳ ಕುಂಚನೂರು ಕೆಂಚ ಮಾದಳ ಜ್ಯೋತಿ ಲಕ್ಕಪುಡಿಯ ಅರಿಕೇರಿ ಭರಮೋಡಿಯ.
ಹೌದು ಹೌದು.
ಇವರು ಎಲ್ಲಾರದಾಗೆ ಸಣ್ಣವ ಯಾರು?
ಯಾರೀಪ ಸಣ್ಣವ?
ಕೊಂತ್ಯವ ಭಕ್ತಿ ಮಾಡಿ ದುಡ್ದಾಳ ಕರೆ ಕನಬಾಯಿ ಹಡದಾಳ.
ಹೌದು.
ಕೊಂತಿ ಕುಮಾರಿ ಮಲಕಾರ ಸಿದ್ಧ ತಿಳಿ ಬಿರುದದ.
ಹೌದು ಹೌದು.
ಯಾರು? ಹೆಂಡ ಸಿದ್ಧರೊಳಗ ಪುಂಡ ಉಮ್ಮದಿ ಮಲಕಾರ ಸಿದ್ಧ.
ಹೌದು.
ಎಲ್ಲಾರದಾಗೆ ಸಣ್ಣವ.
ಹೌದು.
ಧರ್ಮರೊಳಗ ಅಟ್ಟೆ ಅಲ್ಲ, ನಾನೂರು ನೆಗಡಿ ಮಕ್ಕಳೊಳಗ ಆಯಿ ಪದ್ಮ ಎಲ್ಲರಿಗೆ ಅತಿ ಮಾಯಾ ಪ್ರೇಮ ಯಾರದು? ಮಲಕಾರ ಸಿದ್ಧನ ಮ್ಯಾಗೆ.
ಹೌದು ಹೌದು.
ಬಿಳಿಯಾಣ ಸಿದ್ಧನ ಮಗ ಯಾನ ಬುಳ ಬುಳೋಗ ಸಿದ್ಧಿದ್ದ ನೋಡ್ರಿ.
ಹೌದು.
ಹೊನ್ನ ಭವರಿಯ ಎಲ್ಲರೂ ಇಪ್ಪತ್ತೊಂದು ಧರ್ಮರು ಆಟ ಆಡ್ತಿದ್ರು ಸಿದ್ಧರು.
ಹೌದು.
ಆಟ ಆಡುವಾಗ ಆಟ ಆಡುವಾಗ ಬುಳ್ಳೋಗ ಸಿದ್ಧ ದೊಡ್ಡವಿದ್ದ, ಸುಮ್ಮ ಕುಂಡ್ರಲಿಲ್ಲ.
ಹೌದು.
ಎಲ್ಲಾರದಾಗ ಸಣ್ಣವಿದ್ದಂತ ಮಲಕಾರ ಸಿದ್ಧಗ ಗಿಡದಾಗ ಏರಿಸದ.
ಹೌದು.
ಗಿಡದಾಗ ಏರಿಸ್ದ ಬುಡಕ ಗಿಡದ ತೆಳಗ ನೀರು ಬಿಟ್ಟ ಕಂಟೀರು ಎದ್ದು, ಕಂಟೀರು ಎದ್ದು ಮಲಕಾರ ಸಿದ್ಧಗ ಇರುವ ಕಣ್ಣಿಗತ್ತು ಕರೆ ತೆಳಗ ಇಳಿಸಲಾದ.
ಹೌದು ಹೌದು. ಹೌದು ಹೌದು.
ಅವಾಗ ಮಲಕಾರ ಸಿದ್ಧನೇ ಇಳಿದು ಅಳ್ಕೋತ ಯಾರಿಗಿತ್ತನ ತಂದಿ ಬಿಳಿಯಾಣ ಸಿದ್ಧಗೆ ಹೇಳ್ತಾನ,
ಹೌದು ಹೌದು. ಹೆಂಗ ಹೇಳ್ತಾರ ತಂದಿ?
ಯಪ್ಪ ಅಣ್ಣ ಇದ್ದಂತ ಬಳ್ಳೋಗ ಸಿದ್ಧ ಆಟ ಆಡುವಾಗ ನನಗೆ ಗಿಡದಾಗ ಏರಿಸಿ ಕಂಟೀರು ಕಳ್ಳಿ ಕಚ್ಚಾನ.
ಬಹಳ ತ್ರಾಸ ಕೊಟ್ಟಾನ.
ಅವಾಗ ಕಣ್ಣು ಕೆಂಪು ಮಾಡಿ ಬಿಳಿ ಅಣಿಸಿದ್ದ ಬುಳ್ಳಾಗ ಸಿದ್ಧಗೆ ಧರ್ಮದ ಕಟ್ಟಿ ಮ್ಯಾಗ ತಂದು ಇಲ್ಲಿ ಜಾಗ ಇಲ್ಲ ನಿನಗೆ, ಹೋಗಿ ನಿನ್ನ ಮುಖಾದ ಕಡೆ ಅಂತೇಳಿ ಧಿಕ್ಕಾರ ಮಾಡ್ತಾನೆ ಬಂದ.
ಹೌದು ಹೌದು.
ಅವಾಗ ಮುಗುರು ಕಡದು ಮೈ ಮ್ಯಾಗ ಬಿದ್ದಂಗಾಯ್ತು.
ಹೌದು, ಬೀಳೋಗ ಸಿದ್ಧಗ
ಎಲ್ಲರಿಗೆ ನೋಡುವ ಕಣ ತುಂಬ ನೀರು ತಂದ. ನಾಲ್ಕು ಮಂದಿ ನೆಗಣ ಮಕ್ಕಳ ತಾಯಿಗಳಿದ್ರು. ಎಲ್ಲರಿಗೆ ನಮಸ್ಕಾರ ಮಾಡ್ದ, ನಾನೂರು ಧರ್ಮರಿಗೆ ನಮಸ್ಕಾರ ಮಾಡ್ದ. ಅಪ್ಪ ಇರಬೇಡ ನಾನು ಹೋಗ ಮುಖ ಆದ ಕಡೆ ಅಂದ ಇನ್ ಹ್ಯಾಂಗ ಮಾಡಿ ಮುತ್ಯಾಮ ಸಿದ್ಧ ಗುರು ಸೋಮಲಿಂಗನ ಧ್ಯಾನ ಮಾಡಿ ಅಲ್ಲಿ ಬಾವಡಾ ಕ್ಷೇತ್ರ, ಬಾವಡಾ ಕ್ಷೇತ್ರ ಇಂದಾಪುರಕ್ಕಿಂತ ಮೊದಲ ಬುಳಾಕ್ಷದ ಎಲ್ಲಿ ಹೋಗ್ಯಾರ?
ಹೌದು.
ಶಿಂಗಣಾಪುರಕ್ಕೆ ಹೋಗಿ ಗುಡ್ಡದ ತೆಳಗ ಮಹಾದೇವನ ಭಕ್ತಿ ಮಾಡ್ತಾನ.
ಹೌದು ಹೌದು.
ಹಿಂದ ದೇವಳಿಗೆ ಹಬ್ಬ ಇತ್ತು, ನಿಮ್ಗೆಲ್ಲರಿಗೂ ಗೊತ್ತದ.
ಹೌದು. ಹೌದು.
ಸಿದ್ಧ ಮಹಾಲಿಂಗರಾಯ ಮುತ್ಯ ಗುರು ಬೀರದೇವರ ಸೇವಾ ಮಾಡುವ ಸಮಯದಾಗ ಹೋಮದ ಹೊಗೆ ಕೈಲಾಸ ಹೋಮದ ಪಾರ್ವತ ದೇವಿ ಕಂಡ ಪರಮಾತ್ಮನ ಪ್ರಶ್ನೆ ಮಾಡ್ತಾಳ.
ಹೌದು. ಹೌದು ಹೌದು. ಏನತ್ತ?
ಭೂಲೋಕದಾಗ ಅಂತ ಸತ್ತುಳ ಶರಣ ಯಾರಿದ್ದಿರಬೇಕು?
ಹೌದು.
ಮಾನವರಲ್ಲಿ ಅಂತ ಭಕ್ತಿಮಾನ ಸಿದ್ಧಿ ಪುರುಷ ಯಾರು ಇದ್ದಿರ್ಬೇಕು? ಅದು ಭೂಲೋಕದ ಹೋಮದ ಹೋಗಿ ಕೈಲಾಸಕ್ಕೆ ಬರ್ತದಂದ್ರ ಭಗವಂತ ನೋಡು, ನನ್ನ ಪರೀಕ್ಷೆ ಮಾಡಿ ಬರೋಣ.
ಹೌದು ಹೌದು. ಏನತ್ತಾನ ಪರಮಾತ್ಮ?
ಮಾನವರಲ್ಲಿ ಮನಗೇಳಿ ದೇವರೊಳಗ ದೇವ ಹೇಳಿ ಬಾರಾಮತಿ ಗೌಡ್ರ ಮಗನಾಗಿ ಸಾಕ್ಷಾತ್ ಸಿದ್ಧ ಮಹಾಲಿಂಗರಾಯ ಹುಟ್ಟಿ ಬಂದನ ದೇವಿ.
ಹೌದು.
ಅವಂದೇ ಇದು ಆಟದ ಗುರುನಾಥನ ಸೇವೆ ಮಾಡುವಾಗ ಹೋಮದ ಹೋಗಿ ಕೈಲಾಸಕ್ಕೆ ಬಂದದ.
ಹೌದು ಹೌದು.
ಇಲ್ಲ ನಾ ಪರೀಕ್ಷೆ ಮಾಡೋದು ನನ್ನ ಜೊತೆ ನಡೆಯಂದಳಕಿ.
ಹೌದು.
ಶಿವಪಾರ್ವತಿಯರ ಕಾತರ ಕಂಟಿ ಮುಂದೆ ಶೀಗಿ ಮಠ ಈಗಿನ ಶಿರಾರೋಣ ಶುದ್ಧ ಮಾಳಿಂಗರಾಯ ಮುತ್ಯ ಗುರುನಾಥನ ಸೇವಕ್ಕೆ ಹೋಗುತ್ತಿದ್ದ ಕಾತರ ಕಂಟಿ ಮಧ್ಯದಾಗೆ ಮಾರೋಗ ತೊಟ್ಟು ನೆರಳಾಡ್ಕೊತ ಬೀಳಗತ್ರು.
ಹೌದು. ಹೌದು ಹೌದು.
ಅವಾಗ ನನ್ನ ಸಿದ್ಧ ಮಾಳಿಂಗರಾಯ ಮುತ್ಯ ಮಹಾರೋಗ ತ್ರಿಕಾಲ ಜ್ಞಾನಿ. ತ್ರಿಕಾಲ ಎದಕ್ಕತ್ತಾರ್ರಿ?
ಎದಕ್ಕತ್ತಾರಿಪ್ಪ?
ಭೂತ ಭವಿಷ್ಯ ವರ್ತಮಾನ ಮೂರು ಕಾಲ ಯಾವ ತಿಳಿತಾನ ಯಾವ ತಿಳ್ಕೊತಾನ ಅವನಿಗೆ ತ್ರಿಕಾಲ ಜ್ಞಾನಿ ತಿಳಿ ಕರೀತಾರ.
ಹೌದು ಹೌದು.
ಶಿವಪಾರ್ವತಿಯರ ಮಹಾರೋಗ ನ್ಯಾಲ್ಗಿನಿಂದ ಚರಾಚರ ನೆಕ್ಕಿ ನಿವಾರಣೆ ಮಾಡೋದಕ್ಕಾಗಿ ಶಿವಪಾರ್ವತಿಯರ ಮಾಳಪ್ಪ ಸೂರ್ಯಚಂದ್ರ ಇರುವರೆಗೆ ನೆಲವೊಂದ ಗಂಗೆ ಹರಿಯವರೆಗೆ ಅಜರಾಮರ ಪ್ರತಿ ದಿವಳಿಗೆ ಅಮಾಶೆಗೆ ಮಧ್ಯರಾತ್ರಿಗೆ ಕೈಲಾಸದಿಂದ ನಾವೇ ನಿನಗ ಮುಂಡಾಸ ತರ್ತೇವೆ ಆಶೀರ್ವಾದ ಮಾಡಿ ಹೋದ್ರು ಬಂಧುಗಳೇ.
ಹೌದು. ಹೌದು ಹೌದು.
ನನ್ನ ಶುದ್ಧ ಮಹಾಲಿಂಗರಾಯ ಮುತ್ಯಾಗ ರಾತ್ರಿ ಬಾರಕ ಮುಂಡಾಸ ಆಗುತ್ತದ.
ಹೌದು.
ಅಮಶುದ್ಧ ಮುತ್ಯನ ಮಟ್ಟ ಮನೆ ಒಳಗ ನನ್ನ ದೇವೇಂದ್ರ ಬಿಳಿಯಾಣ ಸಿದ್ಧನ ಮಗ ಇಂದಾಪುರ ಬೀಳುವ ಸಿದ್ಧ ಮಹಾದೇವನ ಹಗಲೇಳು ಭಕ್ತಿ ಮಾಡೋದಕ್ಕಾಗಿ ಶಿಂಗಣಾಪುರ ಮಹಾದೇವ ಮುಂಡಾಸ ತರ್ತನ ಬೀಳುವ ಸಿದ್ಧಗ ಹಗಲು ಮುಂಡಾಸ ಆಗ್ತದ ಬಂಧುಗಳೇ. ಅಂಶದ ಮುತ್ಯನ ಮಠ ಮನೆಯೊಳಗೆ ಸಬದ ಕೈ ಎತ್ತಿರುವಂತ ಮಾತದ.
ಹೌದು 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 ಹೌದು.
ಎಷ್ಟು ಪಡ್ಕೊಂಡಿರ್ಬೇಕು, ಎಷ್ಟು ದುಡ್ಕೊಂಡಿರ್ಬೇಕ್ರಿ.
ಹೌದು.
ಮಹಾಲಿಂಗರಾಯ ಮುತ್ಯ ಸಾಮಾನ್ಯ ಅಲ್ಲ, ಬುಳ್ಳೋಗ ಸಿದ್ಧ ಸಾಮಾನ್ಯ ಅಲ್ಲ.
ಹೌದು.
ಜಗತ್ತದಾಗ ಅಂತ ಮಾನವರಲ್ಲಿ ಹುಟ್ಟಿ ಸಾಕ್ಷಾತ್ ದೇವರ ಅವತಾರ ತೊಟ್ಟವರದಾರ ಬಂಧುಗಳೇ.
ಹೌದು ಹೌದು.
ಯಾವ ರೀತಿಯಿಂದ ಕೀರ್ತಿ ಮಾಡಿದ್ರು?
ಸಗುಣ ರೂಪ ನೋಡಿ ಸಮಾಧಾನ ಆಗ್ಯಾನು, ಸಗುಣ ರೂಪ ನೋಡಿ ಸಮಾಧಾನ ಆಗ್ಯಾನು.